ಮೈಸೂರು ದಸರಾದಲ್ಲಿ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಅಂತ ಹೇಳಿದ್ರೆ ಅದು ವಸ್ತು ಪ್ರದರ್ಶನ ಅಂತಕ್ಕಂಥದ್ದು. ಅದರಲ್ಲಿ ಈಗ ಗ್ರಾಮೀಣಾಭಿವೃದ್ಧಿ ಇಲಾಖೆ ಈ ಒಂದು ಸುಂದರವಾದಂತಹ ಒಂದು ಮಾದರಿ ಗ್ರಾಮವನ್ನ ಈ ಒಂದು ವಸ್ತು ಪ್ರದರ್ಶನದ ಆವರಣದಲ್ಲಿ ರಚನೆಯನ್ನ ಮಾಡಿರುವಂಥದ್ದು. ಕಂಪ್ಲೀಟ್ ಆಗಿ ಒಂದು ಗ್ರಾಮ ಸ್ವಚ್ಛತೆಯಿಂದ ಹಿಡಿದು ಅನುಕೂಲಗಳಿಂದ ಹಿಡಿದು ಯಾವುದೆಲ್ಲ ಇರಬೇಕು ಆ ಒಂದು ಹಳ್ಳಿಯಲ್ಲಿ, ಆ ಗ್ರಾಮದಲ್ಲಿ ಅಂತಕ್ಕಂಥವನ್ನ ತೋರಿಸುವಂಥದ್ದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇದು ಕೂಡ ಈ ಒಂದು ವಸ್ತು ಪ್ರದರ್ಶನ ಆವರಣದಲ್ಲಿ ರೆಡಿ ಆಗಿರ್ತಕ್ಕಂಥದ್ದು. ಶುದ್ಧವಾದಂತಹ ನೀರಿನ ವ್ಯವಸ್ಥೆಯನ್ನ ಹೇಗೆ ಗ್ರಾಮಗಳಲ್ಲಿ ಕಲ್ಪಿಸಿಕೊಳ್ಬೇಕು ಮತ್ತು ಇದೇ ರೀತಿಯಾಗಿ ಹೀಗೆ ಮುಂದುವರೆದಂತೆ ಈ ಬೂದು ನೀರು ನಿರ್ವಹಣೆ ಅಂದ್ರೆ ಇಂಗು ಗುಂಡಿಗಳನ್ನ ಹೇಗೆ ರಚನೆಯನ್ನ ಮಾಡ್ಕೊಳ್ಬೇಕು ಮತ್ತು ಆ ಗ್ರಾಮದಲ್ಲಿರ್ತಕ್ಕಂತಹ ಒಂದು ಪಂಪ್ ಹೌಸ್ ಅಂದ್ರೆ ಇಡೀ ಗ್ರಾಮಕ್ಕೆ ನೀರನ್ನ ಸಪ್ಲೈ ಮಾಡೋದಕ್ಕೆ ಒಂದು ಪಂಪ್ ಹೌಸ್ ಹೇಗೆ ರೆಡಿ ಆಗುತ್ತೆ ಮತ್ತು ಮನೆ ಮನೆಯ ಪಕ್ಕದಲ್ಲಿರ್ತಕ್ಕಂತಹ ದನದ ದೊಡ್ಡಿ, ಕುರಿಯ ದೊಡ್ಡಿ ಮತ್ತು ಎದುರುಗಡೆ ಇರ್ತಕ್ಕಂಥ ಒಂದು ಆ ದನ ಮತ್ತು ಆ ಕುರಿಗಳು ನೀರು ಕುಡಿಯೋದಕ್ಕಿರ್ತಕ್ಕಂತಹ ಆ ಕಲ್ಯಾಣಿ ಆಗಿರಬಹುದು ಮತ್ತು ಮನೆಯಲ್ಲಿ ಎಲ್ಲ ಸಾಕು ಪ್ರಾಣಿಗಳನ್ನ ಸಾಕುವ ದೃಶ್ಯಗಳು ಅಂದ್ರೆ ಕೋಳಿ ಅವೆಲ್ಲವನ್ನು ಕೂಡ ಮನೆ ಮುಂದ್ಗಡೆ ಇರ್ತಕ್ಕಂತಹ ಈ ಒಂದು ದೃಶ್ಯ ಮತ್ತು ಈ ಒಂದು ಎತ್ತಿನ ಗಾಡಿ, ಎತ್ತುಗಳು, ಸೊ ಇವೆಲ್ಲವೂ ಕೂಡ ಒಂದು ಗ್ರಾಮದಲ್ಲಿ ಇವೆಲ್ಲವೂ ಕೂಡ ಮೂಲಭೂತವಾಗಿ ಇರಲೇಬೇಕು ಮತ್ತು ಮನೆಗೆ ಒಂದು ಶೌಚಾಲಯ ಇರಲೇಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ನಲ್ಲಿ ಒಂದು ಮನೆಯಲ್ಲಿ ಮನೆಯ ಮಧ್ಯದಲ್ಲಿ ಈಗ ಒಂದು ಶೌಚಾಲಯದ ಒಂದು ಚಿತ್ರಣ. ಸೊ ಕಂಪ್ಲೀಟ್ ಆಗಿ ಒಂದು ಗ್ರಾಮ ಅಂತ ಹೇಳಿದ್ರೆ ಹೀಗೇನೆ ಇರಬೇಕು, ಸ್ವಚ್ಛವಾಗಿ ಇಷ್ಟು ಕ್ಲೀನ್ ಆಗಿ ಇವೆಲ್ಲ ವ್ಯವಸ್ಥೆಗಳು ಇರಬೇಕು ಅಂತಕ್ಕಂಥ ಒಂದು ಹಂತದನ್ನ ಈಗ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇಲ್ಲಿ ಬಂದಂಥವರಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಸಂತೆ, ಇದು ಹಳ್ಳಿ ಸಂತೆ ಏನಿದೆ ಅದನ್ನ ತೋರಿಸುವಂತ ಕೆಲಸವನ್ನ ಕೂಡ ಈ ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮಾಡಿದೆ. ಅದು ಹಳ್ಳಿ ಸಂತೆ ಆದ್ರೆ ಮತ್ತೊಂದು ಕಡೆ ಆ ಊರಿನಲ್ಲಿ ತಯಾರಾಗ್ತಕ್ಕಂತಹ ಗೊಂಬೆ ತಯಾರಿಕೆಯೋ ಇದೇ ರೀತಿಯಾಗಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾರೆ ಅದನ್ನ ತೋರಿಸುವಂತ ಪ್ರಯತ್ನ ಮತ್ತು ನೀರು ಸರಬರಾಜು ಮಾಡೋದಕ್ಕೆ ಒಂದು ಬೃಹತ್ತಾದಂತ ಒಂದು ಟ್ಯಾಂಕ್ ಏನಿದೆ ಟ್ಯಾಂಕ್ ಅನ್ನ ತೋರಿಸಿದ್ದಾರೆ ಮತ್ತು ಇಲ್ಲಿ ಮುಕ್ತಿಧಾಮವನ್ನ ಕೂಡ ತೋರಿಸಿದ್ದಾರೆ ಮತ್ತು ಘನತ್ಯಾಜ್ಯ ಸಂಸ್ಕರಣಾ ಘಟಕಗಳು ಹೇಗೆ ಕಸವನ್ನ ವಿಲೇವಾರಿ ಮಾಡಬೇಕು ಮತ್ತು ಅದನ್ನು ಹೇಗೆ ಸಂಸ್ಕರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ತೋರಿಸುವಂತ ಕೆಲಸ. ಅದೇ ರೀತಿಯಾಗಿ ಗುಡಿ ಕೈಗಾರಿಕೆ, ಕತ್ತಿ ಮಾಡುವುದರಿಂದ ಹಿಡಿದು ಯಾವೆಲ್ಲ ಗುಡಿ ಕೈಗಾರಿಕೆಗಳಿದಾವೋ ಅವ ಅವೆಲ್ಲವೂ ಕೂಡ ಒಂದು ಗ್ರಾಮದಲ್ಲಿ ಇರುತ್ತೆ ಅನ್ನೋದನ್ನ ತೋರಿಸ್ತಾರೆ. ಎಷ್ಟೋ ಜನ ಈಗ ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಇವು ಯಾವುದರ ಕಲ್ಪನೆಗಳು ಕೂಡ ಇರೋದಿಲ್ಲ. ಒಂದು ಗ್ರಾಮ, ಒಂದು ಹಳ್ಳಿ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಇರುತ್ತೆ ಅಂತಕ್ಕಂಥ ಒಂದು ಕಲ್ಪನೆ ಇರೋದಿಲ್ಲ. ಆ ರೀತಿಯಂತ ಕಲ್ಪನಾ ಲೋಕವನ್ನ ಇಲ್ಲಿ ಒಂದು ಎಕ್ಸಿಬಿಷನ್ ಗ್ರೌಂಡ್ ನಲ್ಲಿ ಈಗ ತೆರೆದಿಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಬಂದಂಥವ್ರು ಎಲ್ಲರೂ ಕೂಡ ಇದನ್ನ ನೋಡಬಹುದು, ಬಟ್ ಯಾರು ಕೂಡ ಇದನ್ನ ಟಚ್ ಮಾಡಿ ಅದನ್ನ ಹಾಳು ಮಾಡುವಂತ ಪ್ರಯತ್ನವನ್ನು ಮಾಡಬೇಡಿ. ನಿಮಗೆ ತೋರಿಸೋದಕ್ಕೋಸ್ಕರವಾಗಿ ಟೆಂಪ್ರವರಿಯಾಗಿ ಮಾಡಿರ್ತಕ್ಕಂತಹ ಇವೆಲ್ಲವೂ ಕೂಡ ಟೆಂಪ್ರವರಿ ಮಾಡಿರುವಂತದ್ದು. ಹಾಲು ಉತ್ಪಾದಕ ಘಟಕ ಸಂಘ ಏನಿರುತ್ತೆ ಅದು ಕೂಡ ಒಂದು ಗ್ರಾಮದಲ್ಲಿ ಹೇಗಿರುತ್ತೆ ಅನ್ನೋದು ತೋರಿಸಿದ್ದಾರೆ. ಮತ್ತು ಆ ಬಸವ ವಸತಿ ಯೋಜನೆಗಳಾಗಿರ್ಬೋದು, ಮತ್ತೆ ಸೇಮ್ ಈ ಶೌಚಾಲಯಗಳಾಗಿರ್ಬೋದು. ಈ ಜಲೋತ್ಸವ ಅಂತಕ್ಕಂಥದ್ದು ಈಗ ಮನೆ ಮನೆಗೆ ನೀರನ್ನು ಹರಿಸುವಂತ ಕೆಲಸವನ್ನ ಏನು ಗೌರ್ಮೆಂಟ್ ಮಾಡಿತ್ತು, ಆ ಜಲೋತ್ಸವವನ್ನ ಕೂಡ ಇಲ್ಲಿ ತೋರಿಸ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತು ಆಶ್ರಯ ಮನೆ, ಸರ್ಕಾರದಿಂದ ಕೊಡ್ತಕ್ಕಂಥ ಒಂದು ಆಶ್ರಯ ಮನೆ ಏನಿದೆ ಅದನ್ನು ಕೂಡ ಇಲ್ಲಿ ಆ, ತೋರಿಸಿದ್ದಾರೆ. ಆ ಬಡವರಿಗೆ ಒಂದು ಆಶ್ರಯ ಮನೆಯನ್ನು ಕಲ್ಪನೆ ಕಲ್ಪಿಸಿದ್ದಾರೆ, ಅದನ್ನು ಕೂಡ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಕಚೇರಿ ಆಗಿರಬಹುದು. ಮತ್ತು ಇದೇ ರೀತಿಯಾಗಿ ಸೇಮ್ ನ್ಯಾಯಬೆಲೆ ಅಂಗಡಿ ಗಮನಿಸ್ತಾ ಇದ್ದೀವಿ. ಒಂದು ಊರಿನಲ್ಲಿರ್ತಕ್ಕಂಥ ಒಂದು ನ್ಯಾಯಬೆಲೆ ಅಂಗಡಿ, ಸರ್ಕಾರದಿಂದ ಬರ್ತಕ್ಕಂಥ ರೇಷನ್ ಅನ್ನ ಪಡೆದುಕೊಳ್ಳುವಂತಕ್ಕೆ ಒಂದು ನ್ಯಾಯಬೆಲೆ ಅಂಗಡಿ ಆಗಿರ್ಬೋದು. ಮತ್ತು ಅಂಬೇಡ್ಕರ್ ವಸತಿ ಯೋಜನೆ ಆ ಏನಿದೆ ಅದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಇದೇ ರೀತಿಯಾಗಿ ಗುಡಿ ಕೈಗಾರಿಕೆಗಳು, ಇಲ್ಲಿ ಚಪ್ಪಲಿ ಮಾಡುವಂಥದ್ದು, ಅಲ್ಲಿ ಮತ್ತೊಂದು ಕಡೆ ಆ ಮಣ್ಣಿನ ಮಡಿಕೆಗಳನ್ನ ಮಾಡುವಂಥದ್ದು ಅದನ್ನು ಕೂಡ ತೋರಿಸಿದ್ದಾರೆ. ಮತ್ತೊಂದು ಕಡೆ ಬುಟ್ಟಿ ಮಾಡುವಂಥದ್ದು, ಆ ಈ ಒಂದು ಬಿದಿರಿನ ಮತ್ತು ಬಿದಿರಿನ ಬುಟ್ಟಿ ಮಾಡುವಂತಹ ಗೃಹ ಕೈ ಗುಡಿ ಕೈಗಾರಿಕೆಗಳೇನಿದ್ದಾವೆ ಅವೆಲ್ಲ ಹೇಗೆ ರೆಡಿ ಆಗ್ತದೆ, ಒಂದು ಗ್ರಾಮದಲ್ಲಿ ಹೇಗಿರುತ್ತೆ ಅನ್ನುವಂತಹ ಚಿತ್ರಣವನ್ನ ತೋರಿಸಿದ್ದಾರೆ. ಅದ್ರ ಜೊತೆಗೆ ಚಿಕ್ಕದಾಗಿರ್ತಕ್ಕಂಥ ಒಂದು ಪೆಟ್ಟಿ ಅಂಗಡಿ, ಮಕ್ಕಳಿಗೆ ಬೇಕಾದಂತಹ ಬಿಸ್ಕೆಟ್ಸ್, ತಿಂಡಿಗಳು, ಚಾಕ್ಲೇಟ್ಸ್ಗಳು ಏನೇನ್ ಬೇಕು ಅದಕ್ಕೆ ಆ ಒಂದು ಗ್ರಾಮದಲ್ಲಿರ್ತಕ್ಕಂಥ ಪೆಟ್ಟಿ ಅಂಗಡಿ, ಹೊಲಿಗೆ ಕೇಂದ್ರ ಅಂದ್ರೆ ಬಟ್ಟೆ ಹೊಲಿಯುವ ಒಂದು ಕೇಂದ್ರ, ಸಂಜೀವಿನಿ ಸ್ಟೋನ್ ಮೆಡಿಕಲ್ ಸ್ಟೋರ್ ಕೂಡ ಆ ಒಂದು ಆ ಗ್ರಾಮದಲ್ಲಿ ಇರುತ್ತೆ. ಮತ್ತು ಮಳೆ ನೀರು ಕೊಯ್ಲು ಮನೆ, ಈ ಇದನ್ನ ಕಂಪ್ಲೀಟ್ ಆಗಿ ಮಳೆ ನೀರು ಕೊಯ್ಲು ನಿರ್ವಹಣೆ ಮಾಡೋದಕ್ಕಿದು. ಮತ್ತು ಅಂಗನವಾಡಿ ಕೇಂದ್ರ ಆಗಿರ್ಬೋದು. ಮತ್ತು ಒಂದು ಗ್ರಾಮ ಅಂತ ಹೇಳಿದ್ರೆ ಅಲ್ಲೊಂದು ಆಟದ ಮೈದಾನ ಇರಬೇಕು. ಮಕ್ಕಳಿಗೆ ಮಕ್ಕಳೆಲ್ಲ ಫ್ರೀ ಇದ್ದಾಗ ಮಕ್ಕಳೆಲ್ಲ ಸೇರ್ಕೊಂಡು ಆ ಆಟ ಆಡೋದಕ್ಕೆ ಒಂದು ಮೈದಾನ ಇರಬೇಕು ಅನ್ನೋ ಒಂದು ಕಲ್ಪನೆಯನ್ನ ಇರುತ್ತೆ. ಸೊ ಅದು ಅದನ್ನ ಇಲ್ಲಿ ಸೃಷ್ಟಿಯನ್ನ ಮಾಡಿದ್ದಾರೆ. ತೀರಾ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಅರ್ಥ ಆಗುವ ರೀತಿಯಲ್ಲಿ ಕ್ಲಿಯರ್ ಆಗಿ ಇದೇ ರೀತಿಯಾಗಿ ಒಂದು ಗ್ರಾಮ ಇರುತ್ತೆ ಅನ್ನೋದನ್ನ ನಾವು ಕ್ಲೀನ್ ಆಗಿ ಇಮ್ಯಾಜಿನ್ ಮಾಡ್ಕೊಳ್ಬೋದು. ಅಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ. ಮತ್ತೊಂದು ಕೃಷಿಯನ್ನ ನೋಡು ಗಮನಿಸ್ತಾ ಇದೀವಿ. ರೈತ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂತಹ ಒಂದು ಆ ದೃಶ್ಯ ಇದು. ಆ ಊರಿನಲ್ಲಿರ್ತಕ್ಕಂತಹ ಈ ಒಂದು ಗದ್ದೆಗಳು, ತೋಟ, ಈ ಇದನ್ನ ಹೇಗೆ ನಿರ್ವಹಣೆ ಮಾಡ್ತಾರೆ ಅದನ್ನ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರೈತರ ಜೀವನವನ್ನ ತೋರಿಸುವಂತ ಪ್ರಯತ್ನ. ಆ ಪೋಸ್ಟ್ ಆಫೀಸ್, ಅಂಚೆ ಕಚೇರಿಯನ್ನ ಕೂಡ ತೋರಿಸಿದ್ದಾರೆ. ಮತ್ತು ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇದು ಹಾಸ್ಪಿಟಲ್ ಅನ್ನ ಏನು ಇರುತ್ತೆ. ಸೊ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೂಡ ಇಲ್ಲಿ ಇದ್ ಮಾಡಿದ್ದಾರೆ. ಅದ್ರ ಅದ್ರೊಂದಿಗೆ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ, ಡೆಂಗಿಯನ್ನ ನಿಯಂತ್ರಿಸೋದಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಇರುವಂತದ್ದು. ಅಂದ್ರೆ ಈಗ ಹೆಚ್ಚಾಗಿ ಡೆಂಗ್ಯೂ ಆ ಹರಡ್ತಾ ಇದೆ. ಸೊ ಹಾಗಾಗಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಕಡೆಯಿಂದ ಅದನ್ನ ತಡೆಗಟ್ಟಬೇಕು, ನೀರು ನಿಲ್ಲದ ರೀತಿಯಲ್ಲಿ ನೀವು ಜಾಗೃತಿ ವಹಿಸಬೇಕು ಅಂತಕ್ಕಂಥ ಒಂದು ಮೆಸೇಜ್ಗಳನ್ನ ಕೂಡ ಇದ್ರ ಮುಖಾಂತರ ತಲುಪಿಸ್ತಾ ಇದ್ದಾರೆ. ಕೇವಲ ಇದನ್ನ ಜನರಿಗೆ ತೋರಿಸುವಂತ ಪ್ರಯತ್ನ ಅಲ್ಲ, ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ. ಜೊತೆಗೆ ಒಬ್ಬ ಒಂದು ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ಕೂಡ ಪೂರೈಕೆ ಆಗ್ಬೇಕು. ನೀರಿನಿಂದಲೇ ಹಲವು ರೋಗಗಳು ಬರುತ್ತೆ. ಸೊ ಹಾಗಾಗಿ ಶುದ್ಧವಾದಂತ ಕುಡಿಯುವ ನೀರು ಸಿಗ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಇದಾಗಿರುವಂತದ್ದು. ಗ್ರಂಥಾಲಯ ಕೂಡ ಇದೆ. ಪುಸ್ತಕ ಪ್ರೇಮಿಗಳು ಗ್ರಂಥಾಲಯದನ್ನ ಬಳಸ್ಕೊಂಡು ಆ ಒಂದು ಬುಕ್ಸ್ಗಳನ್ನ, ಪುಸ್ತಕಗಳನ್ನು ಓದುವಂತ ಒಂದು ಗ್ರಂಥಾಲಯ, ಜೊತೆಗೆ ಊರಿನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶಾಲಾ ಕಾರ್ಯಕ್ರಮಗಳು ಆದಾಗ ಒಂದು ಬಯಲು ರಂಗಮಂದಿರ ನಾಟಕಗಳು, ಈ ರೀತಿಯಾಗಿ ಒಂದು ಆಯೋಜನೆ ಮಾಡಿದಾಗ ಒಂದು ಆ ಒಂದು ಬಯಲು ರಂಗಮಂದಿರ ಆಗಿರಬಹುದು. ಸೊ ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಇದು. ಈ ಶಾಲೆಯನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಆ ಹಳ್ಳಿಯಲ್ಲಿರ್ತಕ್ಕಂತಹ ಈ ಒಂದು ಶಾಲೆ, ಮಕ್ಕಳ ಶಿಸ್ತು, ಈ ರೀತಿಯಾಗಿ ಇದನ್ನು ತುಂಬಾ ಚೆನ್ನಾಗಿ ತೋರಿಸುವಂತ ಪ್ರಯತ್ನ ಇಲ್ಲಿ ಮಾಡಿರುವಂಥದ್ದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಕಡೆಯಿಂದ ಇದು ಆ ತೋರಿಸ್ಕೊಡ್ಲಾಗ್ತಾ ಇದೆ. ಅದ್ರ ಜೊತೆಗೆ ಈಗ ಅಂಗನವಾಡಿ ಜೊತೆಗೆ ಕೂಸಿನ ಮನೆ, ಅಂದ್ರೆ ಅಂಗನವಾಡಿಗೂ ಕಳಿಸೋದಕ್ಕೂ ಮುಂಚಿತವಾಗಿ ಈಗ ಕೂಸಿನ ಮನೆ ಅಂತಕ್ಕಂಥದ್ದು ಕೂಡ ಈಗ ಇದೆ. ಬಟ್ ಆದ್ರೆ ಅದು ಯಾರಿಗೂ ಅಷ್ಟು ಜನರಿಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕಾಗಿ ಆ, ಒಂದು ಎಂಟು ಲಕ್ಷ ರೂಪಾಯಿ ಅಂದಾಜು ಮೊತ್ತವನ್ನು ಕೂಡ ಇದಕ್ಕೆ ಮೀಸಲು ಕೂಡ ಇಡಲಾಗಿದೆ. ಸೊ ಅದಕ್ಕೆ ಯಾವ್ಯಾವ ರೀತಿಯಂತ ಯೋಜನೆ ನಾವು ತೆಗೆದುಕೊಂಡಿದ್ದೇವೆ ಅದನ್ನು ಕೂಡ ಇದರಲ್ಲಿ ತೋರಿಸುವಂತದ್ದನ್ನ ಮಾಡಿದ್ದಾರೆ. ಯಾಕಂದ್ರೆ ಇದು ಎಷ್ಟೋ ಜನರಿಗೆ ಈ ಒಂದು ಕೂಸಿನ ಮನೆ ಅಂತಕ್ಕಂಥ ಕಾನ್ಸೆಪ್ಟ್ ಇನ್ನೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಅದನ್ನು ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಸೇವಾ ಸಹಕಾರ ಸಂಘ ಸಂಘವನ್ನು ಕೂಡ ಇಲ್ಲಿ ಇದೆ. ಅದ್ರ ಜೊತೆಗೆ ಒಂದು ಊರಿನಲ್ಲಿ ಬಸ್ ಸ್ಟ್ಯಾಂಡ್ ಜೊತೆಗೆ ಪುಸ್ತಕದ ಗೂಡು ಅಂತಕ್ಕಂಥ ಕಾನ್ಸೆಪ್ಟ್, ಅಂದ್ರೆ ಒಂದು ಬಸ್ ಸ್ಟ್ಯಾಂಡ್ ನಲ್ಲಿ ಪುಸ್ತಕಗಳನ್ನ ಇಟ್ಟು ಯಾವುದಾದ್ರೂ ಒಂದು ಬಸ್ಸಿಗೆ ವೆಯ್ಟ್ ಮಾಡುವಾಗ ಅಷ್ಟೊತ್ತು ಕೂಡ ನಾವು ಕುಳಿತುಕೊಂಡು ಅಂದ್ರೆ ಆ ಪುಸ್ತಕಗಳನ್ನ ಓದಲಿ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದನ್ನ ರೆಡಿ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ವಸ್ತು ಮೈಸೂರು ದಸರಾದಲ್ಲಿ ಲೈಟಿಂಗ್ಸ್ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ, ಫುಡ್ ಫೆಸ್ಟ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಅದ್ರ ಜೊತೆಗೆ ನಾವು ಬಂದು ನೋಡಿ ಖುಷಿಪಟ್ಟು ಎಲ್ಲವನ್ನ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಎಕ್ಸಿಬಿಷನ್ ಗ್ರೌಂಡ್, ಅಂದ್ರೆ ಅರಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಎಕ್ಸಿಬಿಷನ್ ಗ್ರೌಂಡ್ಗೆ ಬಂದ್ರೆ ಇವೆಲ್ಲವೂ ಕೂಡ ಸಿಗುತ್ತೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ವಾರ್ತಾ ಇಲಾಖೆ, ಕ್ರೀಡಾ ಇಲಾಖೆ, ಸೊ ಇವೆಲ್ಲ ಇಲಾಖೆಗಳು ಮಾಡಿರ್ತಕ್ಕಂಥ ಈ ಎಲ್ಲ ಆ, ಒಂದು ಆ, ಇವೆಲ್ಲವೂ ಕೂಡ ಸಿಗುತ್ತೆ ನಿಮಗೆ, ನೋಡ್ಬೋದು. ಅದರಲ್ಲಿ ಮೆಸೇಜ್ಗಳು ಒಂದಷ್ಟು ಇರುತ್ತೆ, ನೀವು ಎಲ್ಲೂ ನೋಡದೇ ಇರತಕ್ಕಂಥ ಚಿತ್ರಣಗಳನ್ನ ಇಲ್ಲಿ ನೀಟಾಗಿ ರೆಡಿ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ದಯಾನಂದ್ ಬಾಬು ಜೊತೆ ವಿಕಾಸ್, BtvKannada, Mysuru.